ನಿಮ್ ಕೈಯಲ್ಲಿ ಒಂದ್ ಬಿಸ್ಕೆಟು ಇಲ್ಲ ಅಂದಾಗ ರೋಡಲ್ಲಿ ಹೋಗೋ ಬೀದಿ ನಾಯಿ ಕೂಡ ಹತ್ರ ಬರಲ್ಲ, ಇನ್ ಜನ ಬರ್ತಾರ?
ಓದ್ದೇ ಇರೋ ನಮ್ಗೆಲ್ಲ ಯಾರೋ ಕೆಲಸ ಕೊಡ್ತಾರೆ?
ನಾನೊಂದು ಮನೆ ಕಟ್ತೀನಿ, ನಾನು ಕಾರ್ ತೊಗೊಂತೀನಿ, ನಾನು ಮದುವೆ ಆಗಿ ಸೆಟ್ಲ್ ಆಗ್ತೀನಿ ಅನ್ನೋ.
ಬದುಕಬೇಕು ಅಂದ್ರೆ ದುಡ್ಡು ಬೇಕು, ಸಂಪಾದನೆ ಮಾಡಬೇಕು.
ಈಗ ನಿಮ್ಮ ಹತ್ರ ದುಡ್ಡಿದ್ರೆ ಮಾತ್ರ ಬೆಲೆ.
ಓದ್ದೇ ಇರೋ ನಮ್ಗೆಲ್ಲ ಯಾರೋ ಕೆಲಸ ಕೊಡ್ತಾರೆ?
ನಾನೊಂದು ಮನೆ ಕಟ್ತೀನಿ, ನಾನು ಕಾರ್ ತೊಗೊಂತೀನಿ, ನಾನು ಮದುವೆ ಆಗಿ ಸೆಟ್ಲ್ ಆಗ್ತೀನಿ ಅನ್ನೋ.
ನೀವು ಯಾವ ಕೋರ್ಸ್ ಮಾಡಬೇಕು ಅಂತ ಯೋಚಿಸ್ತಾ ಇದ್ದೀರಾ? ಗ್ರಾಜುಯೇಷನ್ ಕಂಪ್ಲೀಟ್ ಮಾಡಿದ್ದೀರಾ? ಫ್ರೆಷರ್ ಆಗಿದ್ದೀರಾ, ಬಟ್ ಕೆಲಸ ಸಿಗ್ತಾ ಇಲ್ವಾ? ಇಲ್ಲ ಆಲ್ರೆಡಿ ಕೆಲಸ ಮಾಡ್ತಾ ಇದ್ದೀರಾ, ಬಟ್ ನಿಮ್ಮ ಕೆಲಸದಲ್ಲಿ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ವಾ? ಹಾಗಾದ್ರೆ ಇವತ್ತೇ ಕರೆಂಟ್ ಮಾರ್ಕೆಟಲ್ಲಿ ಹೈ ಡಿಮ್ಯಾಂಡಲ್ಲಿ ಇರುವಂತಹ ಕೋರ್ಸಸ್ಗಳಾಗಿರುವಂತಹ digital marketing, graphic designing, video editing, S A P, practical accounts ಇಂಥ ಕೋರ್ಸಸ್ಗಳನ್ನ ನಮ್ಮ ಇನ್ಸ್ಟಿಟ್ಯೂಟ್ ಅಲ್ಲಿ ಮಾಡಿ ಇವತ್ತೇ ಕೆಲಸ ಪಡೆದುಕೊಳ್ಳಿ. ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ರಾಕೇಶ್ J Shettigar, founder of ROOT'S INSTITUTE. So ನಾವು ಇಲ್ಲಿಯ ತನಕ ಮೋರ್ ದೆನ್ ಒನ್ ತೌಸಂಡ್ ಸ್ಟೂಡೆಂಟ್ಸ್ಗೆ ಟ್ರೈನಿಂಗ್ ಪ್ರೊವೈಡ್ ಮಾಡಿದ್ದೇವೆ. ಸೊ ನಾವು ಮೇನ್ ಆಗಿ ಕರೆಂಟ್ ಮಾರ್ಕೆಟಲ್ಲಿ ಡಿಮ್ಯಾಂಡ್ ಅಲ್ಲಿ ಇರುವಂತಹ ಸ್ಕಿಲ್ಸ್ಗಳನ್ನ ಟ್ರೈನ್ ಮಾಡ್ತೇವೆ. ಕರೆಂಟ್ಲಿ ಇಂಡಸ್ಟ್ರಿಯ ಒಂದು ರಿಕ್ವೈರ್ಮೆಂಟ್ ಚೇಂಜ್ ಆಗ್ತಾ ಇದೆ. ಇವಾಗ ಮಾರ್ಕ್ಸ್ಗಿಂತ ಜಾಸ್ತಿಯಾಗಿ ಸ್ಕಿಲ್ ಬೇಸ್ಡ್ ಕ್ಯಾಂಡಿಡೇಟ್ಸ್ನ ಹೈರ್ ಮಾಡ್ತಾ ಇದ್ದಾರೆ. ಸೊ ನಿಮ್ಮಲ್ಲಿ ಕರೆಂಟ್ ಮಾರ್ಕೆಟಲ್ಲಿ ಡಿಮ್ಯಾಂಡಲ್ಲಿರುವ ಸ್ಕಿಲ್ ಇದ್ರೆ ಡೆಫಿನೆಟ್ ಆಗಿ ನಿಮಗೆ ಅಪರ್ಚುನಿಟೀಸ್ಗಳು ತುಂಬಾ ಇದೆ. ಸೊ ನಾವು ಕರೆಂಟ್ ಮಾರ್ಕೆಟಲ್ಲಿ ಹೈ ಡಿಮ್ಯಾಂಡಲ್ಲಿ ಇರುವಂತಹ ಸ್ಕಿಲ್ಸ್ಗಳನ್ನ ಟ್ರೈನ್ ಮಾಡ್ತೇವೆ. ಸೊ ಟ್ರೈನಿಂಗ್ ಬಂದ್ಬಿಟ್ಟು ಕಂಪ್ಲೀಟ್ಲಿ ಪ್ರಾಕ್ಟಿಕಲ್ ಓರಿಯೆಂಟೆಡ್ ಆಗಿರುತ್ತೆ. ಟ್ರೈನಿಂಗ್ ಬಂದ್ಬಿಟ್ಟು ಇಂಡಸ್ಟ್ರಿ ಎಕ್ಸ್ಪರ್ಟ್ ಇಂದ ಪ್ರೊವೈಡ್ ಮಾಡ್ತೇವೆ. ಟ್ರೈನಿಂಗ್ ಮೋಡ್ ಬಂದ್ಬಿಟ್ಟು online as well as offline ಅಲ್ಲಿ ಇರುತ್ತೆ. ಸೊ ನೀವೊಬ್ಬ ಗ್ರಾಜುಯೇಟ್ ಆಗಿದ್ದೀರಾ, or else tenth or P U C complete ಮಾಡಿದ್ದೀರಾ, ಫ್ರೆಷರ್ ಆಗಿರ್ಬೋದು, ಆರ್ ಎಲ್ಸ್ ಆಲ್ರೆಡಿ ವರ್ಕ್ ಮಾಡ್ತಾ ಇದ್ದೀರಾ, ನಿಮ್ಮ ಒಂದು ಕ್ಯಾರಿಯರ್ ಅನ್ನು ನೀವು ಸ್ವಿಚ್ ಮಾಡಲಿಕ್ಕೆ ನೋಡ್ತಾ ಇದ್ರೆ ಇವತ್ತೇ ನಮ್ಮನ್ನು ಕಾಂಟ್ಯಾಕ್ಟ್ ಆಗಿ ನಾವು ನಿಮಗೆ ಪ್ರಾಪರ್ ಆದ ಒಂದು ಗೈಡೆನ್ಸ್ ಅನ್ನು ಪ್ರೊವೈಡ್ ಮಾಡ್ತೇವೆ, ಫ್ರೀ ಕೌನ್ಸಿಲಿಂಗ್ ಅನ್ನು ಪ್ರೊವೈಡ್ ಮಾಡ್ತೇವೆ. ಅದರ ನಂತರ ನೀವು ಯಾವ ಕೋರ್ಸನ್ನು ತಗೋಬೇಕು ಅನ್ನುವಂಥ ಒಂದು ಇನ್ಫಾರ್ಮೇಷನ್ ಅನ್ನು ಪ್ರೊವೈಡ್ ಮಾಡ್ತೇವೆ.